ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸೌಹಾರ್ದ ಭಾರತ ಸಮಾನತೆಯ ಸ್ನೇಹಿತ ಈ ಒಂದು ಪುಸ್ತಕವನ್ನ ಏಕಕಾಲದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರ ಒಂದು ಪುಸ್ತಕವನ್ನ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿನ ಕಾಲದ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಒಂದು ಘಟನೆ ಅಥವಾ ಈ ಒಂದು ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಇಡೀ ದೇಶದಲ್ಲಿ ಕೋಮು ಶಕ್ತಿಗಳು ರಾರಾಜಿಸ್ತಾ ಇದ್ದಾವೆ, ರೌದ್ರ ನೃತ್ಯ ಮಾಡ್ತಾ ಇದ್ದಾವೆ. ಅವು ಎಲ್ಲಾ ಅಂಗಸಂಸ್ಥೆಗಳನ್ನು ಕೂಡ ಒಳಗಡೆ ಹೊಕ್ಕಿ ನಮ್ಮ ಪೂರ್ವಿಕರು ಕೋಟ್ಯಾಂತರ ಜನ ತಮ್ಮನ್ನ ತಾವೇ ಬಲಿ ಕೊಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ, ತಮ್ಮ ಮುಂದಿನ ಪೀಳಿಗೆಗೆ ಗಳಿಸಿಕೊಟ್ಟಂತ ಈ ಸ್ವಾತಂತ್ರ್ಯವನ್ನ ಪ್ರಜಾಪ್ರಭುತ್ವದ ಮೂಲಕ ನಾವು ಇಷ್ಟು ವರ್ಷಗಳ ಕಾಲ ನಾವು ಅನುಭವಿಸ್ಕೊಂಡು ರಕ್ಷಿಸ್ಕೊಂಡು ಬಂದಿದ್ದೀವಿ. ಭಾರತ ದೇಶ ವಿವಿಧತೆಯಲ್ಲಿ ಏಕತೆ, ನಾವೆಲ್ಲರೂ ಕೂಡ ಸಮಾನರು, ಸಮ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಇವತ್ತು ನಮಗೆ ಬಿಟ್ಟು ಹೋಗಿದ್ದಾರೆ. ಆದ್ರೆ ಈ ಕಾಲಘಟ್ಟದಲ್ಲಿ ನಮ್ಮ ನಡುವೆ ಇರ್ತಕ್ಕಂಥದ್ದು, ನಡೀತಾ ಇರ್ತಕ್ಕಂಥದ್ದು ಕೋಮು ಶಕ್ತಿಗಳ ವೈಭವೀಕರಣ, ಪರಧರ್ಮ ಅಸಹಿಷ್ಣುತೆ, ಪರಧರ್ಮ ದ್ವೇಷ, ಜಾತಿ ಜಾತಿಗಳ ನಡುವೆ ವೈ ವೈಷಮ್ಯ, ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ಒಂದು ಸಮಾಜ ವಿಶ್ವದಲ್ಲಿ ಅಥವಾ ಯಾವುದೇ ಒಂದು ಕಾಲಘಟ್ಟದಲ್ಲೂ ಕೂಡ ನೀವು ಪುರಾಣದಿಂದ ಇಟ್ಕೊಳ್ಳಿ, ಯಾವಾಗ ಯಾವಾಗ ಅಧರ್ಮ ಜಾಸ್ತಿ ಆಗ್ತದೋ ಅವಾಗೆಲ್ಲ ನಾನು ದೇವರು ಪ್ರತ್ಯಕ್ಷ ಆಗಿ ಅದನ್ನ ಅಂತ್ಯ ಮಾಡಿ ಹೊಸ ಒಂದು ಬೆಳಕಿನತ್ತ ಕರ್ಕೊಂಡು ಹೋಗ್ತಕ್ಕಂಥದ್ದನ್ನ ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ. ಸತ್ಯನ ಸುಳ್ಳೋ ಆ ಭಗವಂತನಿಗೆ ಗೊತ್ತು, ನಾವು ನೋಡದೇ ಇರೋ ಭಗವಂತ. ಅದೇ ರೀತಿ ಇಡೀ ಜಗತ್ತಿನಲ್ಲಿ ಯಾವಾಗ ಯಾವಾಗ ಅರಾಜಕತೆ ಆಗ್ತದೋ ಆ ಸಂದರ್ಭದಲ್ಲೆಲ್ಲ ಪುಣ್ಯಾತ್ಮರು, ಸಾಹಿತಿಗಳು, ದಾರ್ಶನಿಕರು ಉಟ್ಕೊಂಡು ಈ ಜಗತ್ತನ್ನ ಸರಿದಾರಿಗೆ ತರತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅದೇ ರೀತಿ ಈ ಕಾಲಘಟ್ಟದಲ್ಲಿ ಬಹಳಷ್ಟು ಜನ ಈ ಕೋಮುವಾದದ ಪ್ರಭಾವಕ್ಕೆ ಒಳಗಾಗಿ ಅತ್ಯಂತ ಬುದ್ಧಿವಂತರು ಅನ್ಸ್ಕೊಂಡವರು ಕೂಡ ಆ ಒಂದು ವಿಚಾರಕ್ಕೆ ಒಳಗಾಗಿ ಇವತ್ತು ಜನರನ್ನ ಎಜುಕೇಟ್ ಮಾಡ್ತಕ್ಕಂಥ ವಿದ್ಯಮಾನಗಳು ಅಥವಾ ಇವತ್ತು.